ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಬಂತು ಗುರು. PKL ಮುಗೀತು, ಗೊತ್ತಿರ್ಬೋದು. ಈ ವರ್ಷ ಬೆಂಗಳೂರಲ್ಲೂ ನಾವು ಅನ್ಕೊಂಡಂಗೆ ಆಟ ಆಡ್ಲಿ ಅಂತ ಹೇಳ್ಬೇಕು. ನಮಗೆ PKL 11 ಶುರುವಾದಾಗ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದ ಬೆಂಗಳೂರು ಬುಲ್ಸ್ ಮೇಲೆ, ಆ ಎಕ್ಸ್ಪೆಕ್ಟೇಷನ್ ಬೆಂಗಳೂರು ಬುಲ್ಸ್ ಉಳಿಸ್ಕೊಳ್ಳಿ ಅಂತ ಹೇಳ್ಬೇಕು. ಯಾಕಂದ್ರೆ ಸರಣಿ ಸೋಲು, ಸಾಲು ಉದ್ದಕ್ಕೂ ಸೋಲು, ಇವತ್ತು ಗೆಲ್ತಾರೆ ಇವತ್ತು ಗೆಲ್ತಾರೆ ಅಂತ ಬರೀ ಗೆಲ್ತಾರೆ ಅಂತ ಕನಸಿನೆಲ್ಲ ನಾವು ಕೂತಿದ್ದ ಬೆಂಗಳೂರು ಬುಲ್ಸ್ ಅಭಿಮಾನಿಗಳು ಅಂತ ಹೇಳ್ಬೇಕು. ಈ ವರ್ಷ ಆ ರೀತಿ ಇತ್ತು ಅಂತ ಹೇಳ್ಬೇಕು. ಎಲ್ಲ ಅಭಿಮಾನಿಗಳು ಒಂದು ಪ್ರಶ್ನೆ ಏನಪ್ಪ ಅಂತಾರೆ, ಕೋಚ್ನ ಚೇಂಜ್ ಮಾಡಿ ಗುರು, ನಮಗೆ ಕೋಚ್ ಬೇಡ, ಕೋಚ್ ಚೇಂಜ್ ಮಾಡಿ, ಕೋಚ್ ಸರಿಯಾದ ಟೀಮ್ ಕಟ್ಲ, ಆಕ್ಷನಲ್ಲಿ ಸರಿಯಾದ ಟೀಮ್ನ ಕಟ್ಲ, ಕೋಚ್ನ ಚೇಂಜ್ ಮಾಡಿ ಅಂತ ಎಲ್ಲ ಅಭಿಮಾನಿಗಳು ಪ್ರಶ್ನೆ ಹಾಕಿದ್ರು. ಈಗ ಕೋಚ್ನ ರಿಲೀಸ್ ಕೂಡ ಮಾಡಿದ್ರು, ಗೊತ್ತಿರ್ಬೋದು. ಅಫಿಷಿಯಲ್ ಬೆಳಗ್ಗೆ ಅನೌನ್ಸ್ ಆಯ್ತು, ಅವ್ರು ಕೋಚ್ನ ಚೇಂಜ್ ಮಾಡಿದ್ರು. ಆನಂತರ ಕೋಚ್ನ ಚೇಂಜ್ ಮಾಡಿದ ನಂತರ ಬೆಂಗಳೂರು ಬುಲ್ಸ್ಗೆ ನೆಕ್ಸ್ಟ್ ಕೋಚ್ ಯಾರಪ್ಪ ಅಂತ ಅಂದ್ರೆ ಗೊತ್ತಿರ್ಬೋದು ಗುರು, ನಮ್ಮ ಕನ್ನಡಿಗ BC Ramesh ಅವರು ಬೆಂಗಳೂರು ಬುಲ್ಸ್ಗೆ ಕೋಚ್ ಆಗಿ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಯ್ತು ಅಂತ ಹೇಳ್ಬೇಕು. ಗುಡ್ ನ್ಯೂಸ್ ಮಾಮ್ಸ್, ನಮ್ಮ ಕನ್ನಡಿಗ PKL 6 ಅಲ್ಲಿ ಬೆಂಗಳೂರು ಬುಲ್ಸ್ ಕೋಚ್ ಆಗಿ ಚಾಂಪಿಯನ್ಸ್ ಕೂಡ ಮಾಡಿದ್ರು ಅಂತ ಹೇಳ್ಬೇಕು. 3 ಬಾರಿ ಚಾಂಪಿಯನ್ಸ್ ಆಗಿದೆ ಅಂತ ಹೇಳ್ಬೇಕು. ಯಾವ ತಂಡಕ್ಕೆ ಹೋಗಿದ್ದಾರೆ ಆ ತಂಡ ಎಲ್ಲ ಕೂಡ ಚಾಂಪಿಯನ್ಸ್ ಆಗಿದೆ. ಈಗ ಬೆಂಗಳೂರು ಬುಲ್ಸ್ಗೆ ಮರಳಿ come back in BC Ramesh in Bengaluru Bulls come back ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೇಕು. ಇನ್ ಮುಂದೆ ಬೆಂಗಳೂರು ಬುಲ್ಸ್ ಹವಾ ಶುರು ಆಗುತ್ತೆ ಗುರು. PKL 12ರಲ್ಲಿ ಯಾವ ರೀತಿ ಟೀಮ್ನ ಕಟ್ತಾರೆ BC Ramesh ಕಾದ್ ನೋಡ್ಬೇಕು. ನನ್ಗನ್ಸೋ ಪ್ರಕಾರ ಎಲ್ಲ ಪ್ಲೇಯರ್ನ ಬಿಟ್ಟು ಹೊಸ ಟೀಮ್ನ ಕಟ್ತಾರೆ ಅಂತ ಹೇಳ್ಬೇಕು. ಯಂಗ್ಸ್ಟರ್ಸ್ಗಳನ್ನ ಉಳಿಸ್ಕೊಂಡು ಹೊಸ ಟೀಮ್ನ ಕಟ್ತಾರೆ BC Ramesh ಅಂತ ಅನ್ಸುತ್ತೆ. ಆರು ಕೂಡ BC ರಮೇಶ್ಗೆ ಒಂಥರ ಸಂಕಷ್ಟ ಆಗುತ್ತೆ ಅಂತ ಹೇಳ್ಬೇಕು. ಯಾಕಂತಾರೆ ಈಗಿರೋಂಥ ಪ್ಲೇಯರ್ಸ್ಗಳು ಅಂದ್ರೆ ಬೆಂಗಳೂರು ಬುಲ್ಸಲ್ಲಿ ಇರೋಂಥ ಆಲ್ರೆಡಿ ಪ್ಲೇಯರ್ಸ್ಗಳಲ್ಲಿ ಯಾರು ಅತ್ಯುತ್ತಮ, ಯಾರು ಯಂಗ್ಸ್ಟರ್ ಚೆನ್ನಾಗಿ ಆಡ್ತಾರೆ ಅಂತ BC ರಮೇಶ್ಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ ಅವ್ರು ಬೇರೆ ತಂಡಕ್ಕೆ ಪುಣೇರಿ ಪಲ್ಟನ್ಸ್ಗೆ ಕೋಚ್ ಮಾಡಿರೋ ಕಾರಣದಾಗಿ ಇಲ್ಲಿ ಯಾವ ಆಟಗಾರ ಅತ್ಯುತ್ತಮ ಅಂತ ಗೊತ್ತಿರೋಕ್ಕಲ್ಲ. ಸ್ವಲ್ಪ ದಿವಸ ಅವರು ಕೂಡ ತಿಳ್ಕೊಂಡು ರಣದೀಪ್ ಶೆರಾವತ್ ಎಲ್ಲ ಕನೆಕ್ಟ್ ಮಾಡ್ಕೊಂಡು ಅವರು ಕೂಡ ಕೋಚ್ನ ರಿಟರ್ನ್ ಮಾಡ್ತಾರೆ. ಬೆಂಗಳೂರು ಬುಲ್ಸ್ಗೆ ಯಾವ್ಯಾವ ಬೇಕು, 12ಕ್ಕೆ ಯಾರ್ಯಾರು ಪ್ಲೇಯರ್ಸ್ಗಳು ಬೇಕು ಅಂತ ತಿಳ್ಕೊಂಡು ರಿಟರ್ನ್ ಮಾಡ್ತಾರೆ. ಮತ್ತು ಬೆಂಗಳೂರು ಬುಲ್ಸ್ಗೆ BC Ramesh coach ಆಗಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕನ್ಸ ಕಮೆಂಟ್ ಮಾಡಿ ಗುರು. ಬೆಂಗಳೂರು ಬುಲ್ಸ್ 2025ಗೆ ಯಾವ ರೀತಿ ಟೀಮ್ನ ಕಟ್ಟಬೇಕು? ನನಗನ್ಸೋ ಪ್ರಕಾರ ಎಲ್ಲ ಆಟಗಾರನ್ನು ಬಿಡಬೇಕು. BC ರಮೇಶ್ಗೆ ಗೊತ್ತು, ನಾವು ಹೇಳೋ ಅವಶ್ಯಕತೆ ಇಲ್ಲ. BC ರಮೇಶ್ಗೆ ನಮ್ಮಿಂದ ಹೇಳ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಾರೆ ಗುರು, 3 ಬಾರಿ ಚಾಂಪಿಯನ್ಸ್ ಮಾಡಿದ್ದಾರೆ ಗುರು ಕೋಚ್ ಆಗಿ. ಬೆಂಗಳೂರು ಬುಲ್ಸ್ ಒಂದ್ಸಲಿ, ಬೆಂಗಳೂರು ವಾರಿಯರ್ಸ್ ಒಂದ್ಸಲಿ, ಮತ್ತು ಪುಣೇರಿ ಪಂಟರ್ಸ್ ಒಂದ್ಸಲಿ ಅವ್ರು ಹೋಗಿ ತಂಡದಲ್ಲಿ ಚಾಂಪಿಯನ್ಸ್ ಆಗಿದೆ ಅಂತ ಹೇಳ್ಬೇಕು. ಕಳೆದ ವರ್ಷನೂ ಕೂಡ, ಅಂದರೆ ಈ ವರ್ಷ ಈ ಸೀಸನಲ್ಲೇ 24ರಲ್ಲಿ 11 ಸೀಸನಲ್ಲಿ ಅವ್ರು ಕೋಚ್ ಮಾಡ್ತಿರೋ ಏನೋ ಅನಾರೋಗ್ಯ ಸಮಸ್ಯೆಯಿಂದಾಗಿ ಕೋಚ್ನ ಅರ್ಧದಿಂದ ಬಿಟ್ಟು ಹೋದ್ರು. ಈಗ ಬೆಂಗಳೂರು ಬುಲ್ಸ್ಗೆ ಕೋಚ್ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬೇಕು. ಇನ್ನು PKL 12 ಶುರು ಆಗೋದು ಬೇಜಾನ್ ಟೈಮ್ ಇದೆ ಮಾಮ್ಸ್. ಅಷ್ಟೊತ್ತಿಗೆ ನಮ್ಮ ಕೋಚ್ ಅವರು ಒಳ್ಳೆ ಟೀಮ್ ಕಟ್ಟಿ ಕನ್ನಡಿಗರನ್ನ ತುಂಬಿ ತುಳುಕ್ತಾರೆ ನಮ್ಮ ಟೀಮ್ ಅಂತ ಬಯಸೋಣ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಈ ವರ್ಷ ಕನ್ನಡಿಗರನ್ನ ತುಂಬಿ ತುಳುಕ್ಬೇಕು ಗುರು. ಯಾಕಂತಾರೆ BC Ramesh ಅವರು ಇದ್ದಾರೆ ಅಂದಮೇಲೆ ಕನ್ನಡಿಗರು ಯಾವ್ಯಾವ ಟ್ಯಾಲೆಂಟ್ ಇರುತ್ತೆ ಎಲ್ಲನೂ ಕೂಡ ತೆಗಿತಾರೆ ಅಂತ ಹೇಳ್ಬೇಕು. ಮತ್ತೆ ಒಳ್ಳೊಳ್ಳೆ ಟೀಮ್ನು ಕೂಡ ಕಟ್ತಾರೆ BC Ramesh ಈ ಸಲ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳ್ಬೇಕು. ಎಷ್ಟೋ ವರ್ಷ ನಾವು ಸೆಮಿಫೈನಲ್ಗೆ ಹೋಗಿಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ಕ್ವಾಲಿಫೈ ಆಗಿಲ್ಲ ಗುರು. PKL 9ರಲ್ಲಿ ಏನೋ ಕ್ವಾಲಿಫೈ ಆದ್ದು ಕೂಡ ಭರತ್ ಅವರು ಆಟ ಆಡಿದ್ಕೆ. ಇಲ್ಲ ಅದ್ಬಿಡ್ತಾರೆ 10 11 ವೇಸ್ಟ್ ವೇಸ್ಟ್ ಆಗೋದು ಅಂತ ಹೇಳ್ಬೇಕು. ಭರತ್ನು ಕೂಡ ಬಿಟ್ಟರು ಅಂತ ಹೇಳ್ಬೇಕು. ಇದು ನಮಗೆ ಬುಲ್ಸ್ ಅಭಿಮಾನಿಗಳು ಎಲ್ಲಪ್ಪ ಹೊಡ್ತಾ ಬಿದ್ದು ಅಂತ ಅಂದ್ರೆ ಭರತ್, ಪವನ್ ಇಬ್ಬರನ್ನು ಬಿಟ್ಟರಲ್ಲ ಗುರು, ಅಲ್ಲೇ ಒಂದು ಸ್ವಲ್ಪ ಬೇಜಾರಾಯ್ತು ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸ ಕಾಲ್ ಮಾಡಿ. ಮತ್ತೆ BC Ramesh coach ಆಗಿರೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಸಿಗೋಣ ನೆಕ್ಸ್ಟ್. ತಡ, ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ಹೊಡೀರಪ್ಪ ಈ ಸಲ 2025ಗೆ. ತಡ, ಬಾಯ್ ಬಾಯ್, ಸಿ ಸೋನ್.